ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಕೊಪ್ಪಳ ಜಿಲ್ಲಾ ಚುನಾವಣಾಧಿಕಾರಿ ನವೀನ್ ಅತುಲ್ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಬಿ ಸಾವಿತ್ರಿ ಕಡಿ, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಮಲ್ಲಪ್ಪ ತೊದಲಬಾಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮೇಣದ ದೀಪದ ಮೆರವಣಿಗೆಯ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಲಾಯಿತು.
ಒಂದು ಪ್ರತಿಜ್ಞಾವಿಧಿ ಬೋಧನೆ ಇರುತ್ತೆ. ಪ್ರಜಾಸತ್ತಾತ್ಮಕ ಸಂಪ್ರದಾಯ.
ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ.
ಯಾಕೆ ಮತದಾನ ಮಾಡ್ಬೇಕು ನಾವು?
ದೂರದರ್ಶನದೊಂದಿಗೆ ರಮ್ಯಾ, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ಮತದಾನ ಮಾಡ್ಬೇಕು ಅಂತ ಎಷ್ಟೋ ಜನ ಮತದಾನ ಅಂದ್ರೆ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದೀರಾ. ಸೊ ಪ್ಲೀಸ್ ನೆಗ್ಲಿಜೆನ್ಸಿ ಮಾಡ್ಬೇಡಿ. ಒಂದು ಗಂಡು ಹೆಣ್ಣು ಮಾತ್ರ ಅಲ್ಲ, ಒಬ್ಬ ತೃತೀಯ ಲಿಂಗಿ ಸಹ ಮತದಾನವನ್ನ ಮಾಡ್ಬೋ ಮಾಡ್ಬೇಕು, ಮಾಡ್ಲೇಬೇಕು ಅನ್ನೋದು ಕಡ್ಡಾಯವಾಗಿದೆ. ಸೊ ನೀವು ಸಹ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವಂತಹ ತೃತೀಯ ಲಿಂಗಿ ಆಗಿರ್ಬೋದು, ಗಂಡು ಹೆಣ್ಣು ಆಗಿರ್ಬೋದು, ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರೇ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ಮತದಾನ ಮಾಡ್ರಿ ಅಂತ ಪ್ರೋತ್ಸಾಹಿಸಿ ಅವ್ರನ್ನ ಹುರಿದುಂಬಿಸಿ. ಏನಕ್ಕಪ್ಪ ಅಂದ್ರೆ ನಮ್ ದೇಶ ಅಭಿವೃದ್ಧಿ ಆಗ್ಬೇಕು.
ಜಾನಪದ ಶೈಲಿಯ ಒಂದು ಗೀತೆಗಳನ್ನು ರಚನೆ ಮಾಡಿದ್ದೇವೆ.
ಕಿಲ್ಲೆದಾರ ಜಾನಪದ ಅಕಾಡೆಮಿ ಸದಸ್ಯ ಮೆಹಬೂಬ್ ಸಾಬ್, ಜಾನಪದ ಶೈಲಿಯಲ್ಲಿ ಚುನಾವಣೆ ಗೀತೆಗಳನ್ನು ರಚಿಸುವ ಮೂಲಕ ಸಾರ್ವಜನಿಕರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಗಿದೆ ಎಂದು ಹೇಳಿದರು.
ಅದ್ರ ಜೊತೆಗೆ ಆ, ನಮ್ಮ ಸುರೇಶ್ ಕಂಬಳಿ ಸರ್ ಅವರ ಒಂದು ಸಾಹಿತ್ಯದಲ್ಲಿ ಕೂಡ ಒಂದು ಎರಡು ಗೀತೆಗಳನ್ನು ಸಹ ನಾವು ಆ, ರಚನೆ ಮಾಡಿ ಸಾಕಷ್ಟು ಕಡೆ ಅದನ್ನು ಆ, ಹರಿಬಿಟ್ಟಿದ್ದಾರೆ. ವಾಟ್ಸ್ಆಪ್ ಗಳಲ್ಲಿ ಆಗಿರ್ಬೋದು, ಫೇಸ್ಬುಕ್ ಗಳಲ್ಲಿ ಆಗಿರ್ಬೋದು, ಆ, ಸಾಕಷ್ಟು ಕಡೆಯಿಂದ ಒಂದು ಅದ್ಭುತವಾದಂತ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಆ, ಚುನಾವಣಾ ಜಾಗೃತಿ ಗೀತೆಗಳನ್ನು ತುಂಬಾ ಅದ್ಭುತವಾಗಿ ಅದನ್ನು ನಮ್ಮ ಜಿಲ್ಲಾ ಸ್ವೀಪ್ ಕಮಿಟಿ ಅವರು ಮಾಡಿಸಿದ್ದಾರೆ. ಆ, ಹಾಗೆ ಎಲ್ಲ ಕಡೆಯಿಂದ ಬೇರೆ ಬೇರೆ ನಗರಸಭೆಯ ವಾಹನಗಳಲ್ಲಿ ಆಗಿರ್ಬೋದು, ಎಲ್ಲರ ಮೊಬೈಲ್ಗಳಲ್ಲಿ, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಸಾಕಷ್ಟು ಕಡೆ ಆ ಎಲ್ಲ ಹಾಡುಗಳು ಒಳ್ಳೆ ಒಂದು ರೆಸ್ಪಾನ್ಸ್ ಅನ್ನು ಕೊಡ್ತಾ ಇದ್ದಾವೆ. ಒಳ್ಳೆ ಜಾಗೃತಿ ಕೂಡ ಮೂಡ್ತಾ ಇದೆ.
ಎಂಬತ್ತು ಪರ್ಸೆಂಟ್ ವೋಟಿಂಗ್ ಹೆಚ್ಚಿಗೆ ಮಾಡಿಕೊಂಡು
ಜಿಲ್ಲಾಧಿಕಾರಿ ನವೀನ್ ಅತುಲ್, ಮತದಾನ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವಾಗಿದೆ. ಕಡ್ಡಾಯವಾಗಿ ಮತ ಚಲಾಯಿಸುವ ಮೂಲಕ ಮತದಾನ ಪ್ರಮಾಣ ಹೆಚ್ಚಿಸುವಂತೆ ಮನವಿ ಮಾಡಿದರು.
ಮತ ಚಲಾಯಿಸಬೇಕು.
ಅವರು ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ.
ಮತ ಚಲಾಯಿಸುವ ವ್ಯಕ್ತಿಗೆ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಗೌರವ
ಆ ಪ್ರೋಗ್ರಾಮ್ ಸತತವಾಗಿ ನಮ್ಮ ಜಿಲ್ಲೆಯಲ್ಲಿ ನಡ್ತಾ ಇರೋದು. ವಿನಂತಿ ಮಾಡ್ಕೊಡ್ತೀನಿ ಏನಂದ್ರೆ, ದಯವಿಟ್ಟು ಬನ್ನಿ, ತಮ್ಮ ಮತ ಚಲಾಯಿಸಿ.
ರಮ್ಯಾ ಮೇಡಮ್ ಅವರು ಒಂದೆರಡು ಮಾತಾಡ್ತಾರೆ.
ನಮ್ಮ ವೋಟಿಂಗ್ ಈ ಏನು ಒಂದು ಡೆಮೋಕ್ರಸಿ ಜಾತ್ರೆ ಏನಿದೆ, ಆ ಜಾತ್ರೆಯಲ್ಲಿ ಭಾಗವಹಿಸಿ ಬಂದು ವೋಟ್ ಮಾಡ್ಬೇಕು ಅಂತ ಹೇಳಿ ಅವರಿಗೆ ಮತ್ತೊಮ್ಮೆ ನಾವು ವಿನಂತಿ.